ಶ್ರೀಮದ್ ರಾಘವೇಂದ್ರ ಸ್ವಾಮಿಗಳ ಸಂಕ್ಷಿಪ್ತ ಜೀವನ ಮಾಹಿತಿ. ಮೂಲ ರೂಪ ಶಂಕುಕರ್ಣ. ಅವತಾರಗಳು ಶ್ರೀ ಪ್ರಹ್ಲಾದರಾಜರು, ಶ್ರೀ ಬ್ರಾಹ್ಮಿಕರಾಜರು, ಶ್ರೀ ವ್ಯಾಸರಾಯರು. ಮನೆತನ ಪಾಷ್ಟಿಕ ವಂಶದ ಬೀಗಮುದ್ರೆ ಮನೆತನ. ಗೋತ್ರ ಗೌತಮ. ಮುತ್ತಾತನ ಹೆಸರು ಶ್ರೀ ಕೃಷ್ಣ ಭಟ್ಟರು, ತಾತನ ಹೆಸರು ಶ್ರೀ ಕನಕಾಚಲ ಭಟ್ಟರು, ತಂದೆಯ ಹೆಸರು ಶ್ರೀ ತಿಮ್ಮಣ್ಣ ಭಟ್ಟರು, ತಾಯಿಯ ಹೆಸರು ಶ್ರೀಮತಿ ಗೋಪಿಕಾಂಬ, ಅಕ್ಕ ಶ್ರೀಮತಿ ವೆಂಕಟಾಂಬ, ಅಣ್ಣ ಶ್ರೀ ಗುರು ರಾಜಾಚಾರ್ಯರು. ಜನನ
ಜನನ ಕ್ರಿಸ್ತಶಕ 1595ನೇ ಮನ್ವತ್ ಸಂವತ್ಸರ, ಫಾಲ್ಗುಣ ಶುದ್ಧ ಸಪ್ತಮಿ, ಗುರುವಾರ. ಜನ್ಮ ನಕ್ಷತ್ರ ಮೃಗಶಿರ. ಜನ್ಮಸ್ಥಳ ಭುವನಗಿರಿ, ತಮಿಳುನಾಡು. ಪೂರ್ವಾಶ್ರಮದ ಹೆಸರು ವೆಂಕಟನಾಥ. ಚೌಲ ಹಾಗೂ ಅಕ್ಷರಾಭ್ಯಾಸ ಕ್ರಿಸ್ತ ಶಕ 1597-98ನೇ ಹೇವಿಳಂಬಿ ನಾಮ ಸಂವತ್ಸರ. ಪ್ರಾಥಮಿಕ ಗುರುಗಳು ಭಾವ ಶ್ರೀ ಲಕ್ಷ್ಮೀ ನರಸಿಂಹಾಚಾರ್ಯರು. ಉಪನಯನ ಕ್ರಿಸ್ತಶಕ 1602ನೇ ಶುಭಕೃತ ನಾಮ ಸಂವತ್ಸರ. ಉನ್ನತ ವಿದ್ಯಾಭ್ಯಾಸ ಶ್ರೀ ಸುಧೀಂದ್ರ ತೀರ್ಥರಲ್ಲಿ, ಕುಂಭಕೋಣಂ, ತಮಿಳುನಾಡು. ವಿವಾಹ ಕ್ರಿಸ್ತಶಕ 1614ನೇ ಆನಂದನಾಮ ಸಂವತ್ಸರ. ಪತ್ನಿಯ ಹೆಸರು ಶ್ರೀಮತಿ ಸರಸ್ವತಿಬಾಯಿ. ಪೂರ್ವಾಶ್ರಮದ ಪುತ್ರರು ಶ್ರೀ ಲಕ್ಷ್ಮೀನಾರಾಯಣಾಚಾರ್ಯರು. ಸನ್ಯಾಸಿಯಾಗಲು ಸ್ವಪ್ನ ಸೂಚನೆ ವಿದ್ಯಾದೇವಿಯಾದ ಸರಸ್ವತಿ ದೇವಿಯಿಂದ. ಸನ್ಯಾಸ ಸ್ವೀಕಾರ ಕ್ರಿಸ್ತಶಕ 1621ನೇ ದುರ್ಮತಿ ಸಂವತ್ಸರ, ಫಾಲ್ಗುಣ ಶುದ್ಧ ಬಿದಿಗೆ. ಆಶ್ರಮ ನಾಮ ಶ್ರೀ ರಾಘವೇಂದ್ರ ತೀರ್ಥರು. ಆಶ್ರಮ ಗುರುಗಳು ಶ್ರೀ ಸುಧೀಂದ್ರ ತೀರ್ಥರು. ಗ್ರಂಥಗಳು ಶ್ರೀ ಮನ್ಯಾಯ ಸುಧಾ ಪರಿಮಳ ಇತ್ಯಾದಿ 48 ಗ್ರಂಥಗಳು. ಬಿರುದುಗಳು ಮಹಾಭಾಷ ವೆಂಕಟನಾಥಾಚಾರ್ಯ, ಪರಿಮಳಾಚಾರ್ಯ. ಆಶ್ರಮ ಶಿಷ್ಯರು ಶ್ರೀ ಯೋಗೇಂದ್ರ ತೀರ್ಥರು. ಬೃಂದಾವನ ಸ್ಥಳ ತುಂಗಭದ್ರಾ ತೀರ, ಮಂತ್ರಾಲಯ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ.